ಅವರೇ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಹಿರಿಯರೇ, ಧಾರ್ಮಿಕ ಮುಖಂಡರೇ, ಸ್ನೇಹಿತರೆ, ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರುವ ಅಪಾರ ಅಭಿಮಾನಿಗಳೇ ಹಾಗೂ ಹಿರಿಯರೇ, ದೇವರೊಬ್ಬನೇ ನಾಮ ಹಲವು. ದೇವರು ಇಡೀ ಪ್ರಪಂಚಕ್ಕೆ ಒಬ್ಬನೇ, ಒಂದು ಶಕ್ತಿ ಇದೆ. ಆದರೆ ನಾವು ನಮ್ಮ ನಮ್ಮ ರಾಮ, ಲಕ್ಷ್ಮಣ, ಕಾಳಭೈರವ, ಶಕ್ತಿಮಾನ್ ಮಾತ ಈ ರೀತಿ ತಮ್ಮ ನಮ್ಮ ಭಾವನೆಗಳಿಗೆ ಭಕ್ತಿಯಿಂದ ಶ್ರದ್ಧೆಯಿಂದ ಕರಿತೀವಿ. ಆದರೆ ಇಡೀ ಪ್ರಪಂಚಕ್ಕೆ ಸೃಷ್ಟಿಕರ್ತ ಒಬ್ಬನೇ. ಆ ದೇವರನ್ನ ಧಾರ್ಮಿಕವಾಗಿ ಪೂಜಿಸೋದು ಎಲ್ಲರ ಕರ್ತವ್ಯ ಮತ್ತು ಶಕ್ತಿ. ಈ ಪರಂಪರೆಯಲ್ಲಿ ಇವತ್ತು ಮಂಡ್ಯ ಜಿಲ್ಲೆಯ ಮುಸ್ಲಿಮರು ಧಾರ್ಮಿಕ ಸಭೆಯನ್ನ ಐದು ಆರಕ್ಕೆ ಇಟ್ಕೊಂಡಿದ್ದಾರೆ. ಬಹಳ ಅದ್ಧೂರಿಯಾಗಿ ಮಾಡಬೇಕು, ಧಾರ್ಮಿಕವನ್ನ ದೇವರನ್ನ ಪೂಜಿಸಬೇಕು. ದೇವರ ಶಕ್ತಿ ಇದ್ರೆ ನಾವೆಲ್ಲ ಭೂಮಿ ಮೇಲೆ ಶುದ್ಧ ಶಾಂತಿ ನೆಮ್ಮದಿಯಿಂದ ಬದುಕಕ್ಕಾಗತ್ತೆ. ಅದು ಯಾವುದೇ ಧರ್ಮ ಆಗಲಿ, ಎಲ್ಲರೂ ಎಲ್ಲ ಧರ್ಮದಲ್ಲೂ ದೇವರು ಹೇಳೋದು ಬಡವರನ್ನ ಪ್ರೀತಿಸು, ಬಡವರಿಗೆ ದಾನ ಧರ್ಮ ಮಾಡು, ಅಹಂಕಾರ ಪಡಬೇಡ, ಕಳ್ತನ ಮಾಡಬೇಡ, ಬೇರೆಯವ್ರಿಗೆ ಕೆಟ್ಟದ್ದು ಮಾಡಬೇಡ. ಇದು ಹಿಂದೂ, ಕ್ರೈಸ್ತ, ಮುಸ್ಲಿಂ ಈ ಮೂರಲ್ಲೂ ಹೇಳೋದು. ಈ ಆಚರಣೆಯಲ್ಲಿ ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅನ್ನೋದೇ ಎಲ್ಲ ಧರ್ಮದ ಎಲ್ಲ ಕಟ್ಟುಪಾಡುಗಳ ನಿಯಮ. ಆದ್ರೆ ಅವರವರ ಆಚರಣೆಗಳು ಬೇರೆ ರೀತಿ ಇರ್ಬೋದು, ಅವರವರ ವೇಷಭೂಷಣಗಳು ಬೇರೆ ರೀತಿ ಇರ್ಬೋದು. ಈ ದೇಶ ಐವತ್ತು ಕಿಲೋಮೀಟರ್ ಒಂದು ಭಾಷೆ ಇದೆ, ಒಂದು ಒಂದು ಎಕ್ಸಾಂಪಲ್, ಮಂಡ್ಯದಲ್ಲಿ ನಾವು ಮಾತಾಡೋದೇ ಬೇರೆ, ನಾವು ಮುದ್ದೆ ತಿಂತೀವಿ. ಮೈಸೂರು ಇಪ್ಪತ್ತೈದು ಕಿಲೋಮೀಟರ್ ಅಲ್ಲಿನ ಭಾಷೆ, ಅಲ್ಲಿನ ಆಹಾರ ಪದ್ಧತಿ ಬೇರೆ. ಅಲ್ಲಿಂದ ಕೊಡಗುಗೆ ಹೋದ್ರೇನೆ ಐವತ್ತು ಕಿಲೋಮೀಟರ್ ಅಲ್ಲಿ ಅವ್ರ ವೇಷಭೂಷಣನೇ, ಅವ್ರ ದೇವರೇ, ಅವ್ರ ಊಟನೇ ಬೇರೆ. ಅಲ್ಲಿಂದ ಐವತ್ತು ಕಿಲೋಮೀಟರ್ ಮಂಗಳೂರಿಗೆ ಹೋದ್ರೆ ಅಲ್ಲೇ ಬೇರೆ, ಅಲ್ಲಿಂದ ಕೇರಳಕ್ಕೆ ಹೋದ್ರೆ ಅಲ್ಲೇ ಬೇರೆ. ಇದು ಈ ದೇಶದಲ್ಲಿ ಮಾತ್ರ ಸಾಧ್ಯ. ಇದು ಭಾರತ ಎಲ್ಲರ ದೇಶ, ಇದು ಎಲ್ಲರ ಹಕ್ಕಿಗಾಗಿರುವಂತ ದೇಶ. ಈ ಭಾರತದಲ್ಲಿ ಮಾತ್ರ ಇದು ಸಾಧ್ಯ. ಹಿಂದೂ, ಕ್ರೈಸ್ತರು, ಮುಸಲ್ಮಾನರು ಎಲ್ಲರೂ ಈ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟವನ್ನ ಮಾಡಿದ್ದಾರೆ. ಈ ದೇಶ ಎಲ್ಲರಿಗೂ ಸೇರಿದೆ. ಇಲ್ಲಿ ಭಾವನೆಗಳು ಬೇರೆ ಬೇರೆ ಇರ್ಬೋದು, ಆಚರಣೆಗಳು ಬೇರೆ ಮಾಡೋದು ಶಾಂತಿಗಾಗಿ, ಈ ದೇಶಕ್ಕಾಗಿ, ಈ ಭಾರತಕ್ಕಾಗಿ, ಇಲ್ಲಿನ ಮನುಕುಲಕ್ಕಾಗಿ. ಇದು ನಾವೆಲ್ಲ ಇಟ್ಕೋಬೇಕು ಮನಸ್ಸಲ್ಲಿ. ಅದರಿಂದ ನೀವು ಐದನೇ ತಾರೀಕು ಆರನೇ ತಾರೀಕು ಏನ್ ಮಾಡ್ತಾ ಇದ್ದೀರಿ, ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಅದಕ್ಕೆ ಏನಾಗಬೇಕು ಅಂತೇಳಿ ನೀವು ಅಂತ ಖಾಸಗಿಯಾಗಿ ಮುಖಂಡರುಗಳು ಬಂದ್ರೆ ನಮ್ಮ ಕೈಲಿ ಮೀರಿದನ್ನ ನಾವು ಮಾಡ್ಕೊಡ್ತೀವಿ. ನಿಮಗೆ ಎಲ್ಲ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ. ದೇವರ ಪ್ರಾರ್ಥನೆ.
ಇದ್ದಾರೆ. ಬಹಳಷ್ಟು ಜನ ನಮ್ಮ ಸ್ನೇಹಿತರು, ಸ್ಥಳೀಯ ಮುಖಂಡರುಗಳು, ಪ್ರಭಾವಿಗಳು, ಯುವಕರು, ಒಳ್ಳೆ ಶಕ್ತಿ ಇರೋರು, ಬುದ್ಧಿ ಇರೋರ ನೀವು ಸೇರಿ. ಆದರೆ ಇವತ್ತಿನ ಸುಂದರವಾದ ಕಾರ್ಯಕ್ರಮವನ್ನು ನಮ್ಮ ಏನು ಕೋಲ್ಕಾನ್ ದೊಡ್ಡಿ, ತಗ್ಗಳ್ಳಿ ಪಂಚಾಯತಿ, ಮಲ್ಲಿಗೆರೆ, ಕೋಲ್ಕಾನ್ ದೊಡ್ಡಿ ಎಲ್ಲೇ ಗ್ರಾಮದಲ್ಲಿ ನಾವು ಸುಂದರವಾಗಿ ಆಯೋಜನೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಪೂರ್ವ ಸಭೆಗೆ ನಿಮಗೆ ಎಲ್ಲರೂ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಈ ಜಾಗದ ಮಹಿಮೆ ನಮ್ಮ ಉಸ್ಮಾನ್ ಖಾನ್ ಅವರು ತರಕಾರಿ ಸಾಹೇಬರು ಸಕ್ಕರೆ ಕಾರ್ಖಾನೆ ಮಾಡಿದ್ರು, ಸಲಾಮಣ್ಣವರು ಸಕ್ಕರೆ ಕಾರ್ಖಾನೆ ಮಾಡಿದ್ರು, ಅಭಿಮಣ್ಣವರು ಸಕ್ಕರೆ ಕಾರ್ಖಾನೆ ಮಾಡಿದ್ರು. ಇನ್ನು ಮಂಡ್ಯದ ಅವರ ಅವ್ರ ಲೀಡರ್ ರತಿಕಾಮತ್ ನನ್ನ ಸ್ನೇಹಿತರು. ಈ ಥರ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ. ಇದೆಲ್ಲ ಇವರೆಲ್ಲರೂ ಕೂಡ ಈ ಎಲ್ಲ ಗ್ರಾಮದವರು, ಪೂರ್ವಸರು, ತಗ್ಗಳ್ಳಿ, ಮಲ್ಲಿಗೆರೆ ಎಲ್ಲ ಗ್ರಾಮದವರು ಸೇರಿ ಸಲಾಮಣ್ಣಾಗಲಿ, ಉಸ್ಮಾನ್ ಖಾನ್ ಸಾಹೇಬರಾಗಲಿ, ಅಭಿಮಣ್ಣವರಾಗಲಿ ಎಲ್ಲ ಒಂದೇ ಫ್ಯಾಮಿಲಿಯಾಗಿದ್ದರು. ಅವರಿಗೆ ಸಾಕಷ್ಟು ಜಮೀನುಗಳು ಕೊಟ್ಟರು, ಉದ್ಯೋಗ ನಮಗೆ ಕೈಗಾರಿಕೋದ್ಯಮ ಮಾಡಿ ಅಂದರು, ಎಲ್ಲರೂ ಮಾಡಿ ಅವ್ರ ಜೊತೆಗಿದ್ರು. ಇವತ್ತಿನ ಜನ ನಾವು ಕೂಡ ಏನು ಇವತ್ತು ಅವ್ರ ಮಕ್ಕಳು ಖುಷಿರವರು ಸಭೆ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಮಾಮೂದವರು ನಮ್ಮೆಲ್ಲರನ್ನು ಕರೆದಿದ್ದಾರೆ, ಅವರಿಗೆ ಧನ್ಯವಾದ ಹೇಳ್ತೀನಿ ನಾನು. ಯಾಕೆಂದ್ರೆ.
ತಮ್ಮ ಜೀವನದಲ್ಲಿ ಹಲವಾರು ವಿಷಯಗಳಿಗೆ ಮತ್ತು ನಮ್ಮ ಬಿಹೇವಿಯರ್ಸ್ಗೆ, ನಮ್ಮ ವರ್ತನೆಯ ಬಗ್ಗೆ ಒಳ್ಳೆಯ ಒಂದು ಒತ್ತು ನೀಡಿದರು. ಹಾಗೂ ಸಮಾಜದಲ್ಲಿ ಗುರು ಹಿರಿಯರೊಂದಿಗೆ, ದೊಡ್ಡವರೊಂದಿಗೆ, ಚಿಕ್ಕವರೊಂದಿಗೆ ನಾವು ಯಾವ ರೀತಿ ಬಾಳ್ವೆ ಮಾಡ್ಕೊಂಡು ಹೋಗಬೇಕು, ಸ್ತ್ರೀಯರೊಂದಿಗೆ ನಮ್ಮ ಒಂದು ಭಾವನೆಗಳು ಹೇಗಿರಬೇಕು ನೀಡಿದ್ದಾರೆ. ಅದನ್ನು ಕೂಲಂಕುಷವಾಗಿ, ವಿವರವಾಗಿ, ಉಲ್ಲೇಖ ಸಮೇತ ವಿವರಿಸುವಂತಹ ಒಂದು ಸದ ಸದುದ್ದೇಶದಿಂದ ಸೇರುವಂತಹ ಒಂದು ವೇದಿಕೆ ಇಜ್ತೆಮಾ. ಆ ಇಜ್ತೆಮಾದಲ್ಲಿ ನಾವು ಸೇರಿ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡು ಇಡೀ ವರ್ಷವೆಲ್ಲ ನಾವು ಯಾವ ರೀತಿ ಸಮಾಜದಲ್ಲಿ ನಮ್ಮ ಸಮಾಜದ ಜನರನ್ನು ಹಾಗೂ ನಮ್ಮ ಸದ್ಭಾವನೆಯಲ್ಲಿ ನಮ್ಮೊಂದಿಗೆ ಹೊಂದಿಕೊಂಡು ಹೋಗುವಂತಹ ಅನ್ಯ ಧರ್ಮೀಯರೊಂದಿಗೆ ನಾವು ಯಾವ ರೀತಿ ವರ್ತನೆ ಮಾಡಿಕೊಂಡು ಹೋಗಬೇಕು ಎಂಬ ಭಾವನೆಯನ್ನು ಇದರಲ್ಲಿ ವ್ಯಕ್ತಪಡಿಸಿದ್ದಾರೆ. ಈ ರೀತಿಯಾಗಿ ಹಲವಾರು ವಿಚಾರಗಳು ಈ ಇಜ್ತೆಮಾದಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಇದನ್ನು ಮಾಡಲಾಗುತ್ತೆ. ಇಲ್ಲಿ ಸಮಯದ ಅಭಾವ ಇರುವುದರಿಂದ ನಮ್ಮ ಸನ್ಮಾನ್ಯ ಶಾಸಕರು ಅತಿ ಒತ್ತಡದಿಂದ ನಿರ್ಗಮಿಸಬೇಕಾದ ವಿಚಾರ ಇರುವುದರಿಂದ ನಾನು ಇದನ್ನು ಈ ಎರಡು.
ಮಹೇಶ್ ಅವರು, ಕೃಷ್ಣ ಅವರು, ನಾಗಣ್ಣವರು, ರಾಜು ಅವರು, ಇನ್ನೂ ಅನೇಕ ಗಣ್ಯರು ಮಾಧ್ಯಮದವರು ಇದ್ದಾರೆ. ಮಾಧ್ಯಮದವರು ಗೊತ್ತಿಲ್ಲ, ತಡವಾಗಿ ಬಂದಿದ್ದಕ್ಕೆ ನಾನು ಕ್ಷಮೆ ಕೋರ್ತಾ ಇದ್ದೇನೆ. ಅನಿವಾರ್ಯ ಕಾರಣದಿಂದ ನಾನು ತಡವಾಗಿ ಬರಬೇಕಾಯಿತು. ಕ್ಷಮೆ ಇರಲಿ ತಮ್ಮೆಲ್ಲರಿಗೂ. ಈ ಒಂದು ಕಾರ್ಯಕ್ರಮದ ಉದ್ದೇಶವನ್ನು ಈಗಾಗಲೇ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಏನು ಫೆಬ್ರವರಿ ಐದು ಮತ್ತು ಆರನೇ ತಾರೀಕು ಧಾರ್ಮಿಕ ಸಮ್ಮೇಳನವನ್ನು ನಡೆಸಬೇಕು ಅಂತೇಳಿ ನಮ್ಮ ಮುಸ್ಲಿಂ ಬಾಂಧವರು ತೀರ್ಮಾನವನ್ನು ಮಾಡಿದಾರೋ ಅದರ ಪೂರ್ವಭಾವಿ ಸಭೆಯಾಗಿ ಹಿಂದೂ, ಮುಸಲ್ಮಾನ್ ಮತ್ತು ಎಲ್ಲ ಭಾವೈಕ್ಯತೆ ಪೂರ್ವಭಾವಿ ಸಭೆಯನ್ನು ಮಾಡಿ ಎಲ್ಲರೂ ಒಗ್ಗಟ್ಟಿನಿಂದ ಈ ಒಂದು ಸಭೆಯನ್ನು ಯಶಸ್ವಿಗೆ ಸಹಕಾರ ನೀಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಸಭೆಯನ್ನು ಆಯೋಜಿಸಿದ್ದಾರೆ. ನಮ್ಮ ಮಂಡ್ಯದ ಅನೇಕ ಜನ ಮುಖಂಡರುಗಳು, ಮುಸ್ಲಿಂ ಮುಖಂಡರುಗಳು ಮೊನ್ನೆ ನಮ್ಮ ಗ್ರಾಮ ಮತ್ತು ಸುತ್ತಮುತ್ತಲ ಎಲ್ಲ ಗ್ರಾಮದ ಮುಖಂಡರುಗಳನ್ನ ಭೇಟಿ ಮಾಡಿ ತಾವು ಕೂಡ ಈ ಸಭೆಗೆ ಬರಬೇಕು, ತಾವೆಲ್ಲರೂ ಕೂಡ ಸಹಕಾರ ನೀಡಬೇಕು, ನಮ್ಮ ಧಾರ್ಮಿಕ ಸಮ್ಮೇಳನ ಯಶಸ್ವಿಗೆ ತಾವೆಲ್ಲರೂ ಸಹಕರಿಸಬೇಕು ಅಂತೇಳಿ ನಮ್ಮ ಎಲ್ಲ ವಿವಿಧ ಗ್ರಾಮಗಳ ಮುಖಂಡರನ್ನ ಭೇಟಿ ಮಾಡಿ ಕೇಳಿದರು. ಇವತ್ತು ನಮ್ಮ ಎಲ್ಲ ಯುವಕರು, ಮುಖಂಡರುಗಳೆಲ್ಲರೂ ಈ ಸಭೆಗೆ ಬಂದಿದ್ದಾರೆ. ಈ ಒಂದು ಧಾರ್ಮಿಕ ಸಮ್ಮೇಳನ ಫೆಬ್ರವರಿ ಐದು ಆರು ನಡೀತಕ್ಕಂಥದ್ದು ಅತ್ಯಂತ ಯಶಸ್ವಿ ನೆರವೇರಲಿ ಅಂತೇಳಿ ನಾನು ಮೊದಲಿಗೆ ಶುಭ ಹಾರೈಸ್ತೇನೆ. ಈಗಾಗಲೇ ಅನೇಕ ಹಿರಿಯ ಮುಖಂಡರುಗಳು ಹೇಳಿದಾಗೆ ಎಲ್ಲ ಧರ್ಮಗಳು ಒಂದೇ ಇರ್ತದೆ. ಹಿಂದೂ ಧರ್ಮ ಇರ್ಬೋದು, ಮುಸ್ಲಿಂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಎಲ್ಲ ಧರ್ಮವೂ ಒಂದೇ. ಎಲ್ಲ ಧರ್ಮವೂ ಏನು ಹೇಳ್ತದೆ? ಶಾಂತಿ, ಸಹನೆ, ತಾಳ್ಮೆಯಿಂದ ಎಲ್ಲರೂ ಅಣ್ಣ ತಮ್ಮಂದಿರಂತೆ ಸೋದರತ್ವದಿಂದ, ಭಾವೈಕ್ಯತೆಯಿಂದ ಎಲ್ಲರೂ ಬಾಳಬೇಕು, ಬದುಕಬೇಕು, ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನ ನಡೆಸಬೇಕು ಅಂತ ಹೇಳಿ.